ಎಲ್ಲ ವೀಕ್ಷಕ ವೃಂದಕ್ಕೆ ಹೆಲ್ದಿ ಚಾಟಿಂಗ್ ವಿತ್ ವಾಚಶ್ವಿನಿ ಈ ವಿಭಾಗದ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸುಸ್ವಾಗತ. ಈ ದಿನದ ವಿಶೇಷ ವಿಷಯ ಏನು ಮಾತನಾಡ್ತಕ್ಕಂಥದ್ದು ಅಂದರೆ, ಮಹಾಕುಂಭಮೇಳ ನಡೀತಾ ಇದೆ ಪ್ರಯಾಗ್ರಾಜಲ್ಲಿ. ಅದರ ಬಗ್ಗೆ ಒಂದಿಷ್ಟು ಮಾತುಕತೆಯನ್ನು ಹಂಚಿಕೊಳ್ಳೋಣ. ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಸತ್ಯ ಅಸತ್ಯಗಳ ಬಗ್ಗೆ ಒಂದು ನೇರ ದೃಷ್ಟಿಯನ್ನ ನಾವು ಕೂಡ ಹರಿಸಿ, ಯಾವುದು ನಿಜ ಇರ್ಬೋದು, ಯಾವುದು ಸುಳ್ಳುಗಳಿರ್ಬೋದು. ಇಷ್ಟೊಂದು ಅದ್ಧೂರಿಯ ಒಂದು ಕಾರ್ಯಕ್ರಮ ನಮ್ಮ ಭಾರತ ದೇಶದ ಹೆಮ್ಮೆ. ಇದರ ಬಗ್ಗೆ ನಾವು ಕೂಡ ಸ್ವಲ್ಪ ಹೆಮ್ಮೆಯನ್ನ, ಗೌರವವನ್ನ ಸೂಚಿಸುವ ಒಂದು ಪುಟ್ಟ ಕಾರ್ಯಕ್ರಮ ಇಂದಿನ ನಮ್ಮ ವಾಚಶ್ವಿನಿಯ ಲೈವ್ ಕಾರ್ಯಕ್ರಮದಲ್ಲಿ ನಡೆಸೋಣ. ಏನಂತೀರಾ? ಯಾರೆಲ್ಲ ಈ ಒಂದು ವಿಷಯದಲ್ಲಿ ಜಾಯಿನ್ ಆಗ್ಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ, ಆದಷ್ಟು ಬೇಗ ಸೇರ್ಕೊಂಡು ನಿಮ್ಮ ಮನಸ್ಸಿನ ಮಾತುಗಳನ್ನ ಇಲ್ಲಿ ಕಮೆಂಟ್ ಮೂಲಕ ಹಂಚಿಕೊಂಡ್ರೆ ನಾನು ಈ ಕ್ಷಣದಲ್ಲಿ ಏನಾದ್ರೂ ಒಂದಿಷ್ಟು ಪ್ರತಿಕ್ರಿಯೆಯನ್ನ ತೋರಿಸ್ತಾ ನನ್ನ ಒಂದಿಷ್ಟು ವಿಷಯಗಳನ್ನ ನಿಮ್ಮ ಜೊತೆಗೆ ಮಾತನಾಡ್ಲಿಕ್ಕೆ ಬಯಸಿದ್ದೇನೆ. ಸರಿನಾ ಸ್ನೇಹಿತರೆ? ಯಾವುದೇ ಇಲ್ಲಿ ಕುಳಿತುಕೊಂಡು ಟಿಪ್ಪಣಿ ಮಾಡಿಕೊಂಡು ಹಾಗೆ ಮಾತಾಡಬೇಕು, ಹೀಗೆ ಮಾತಾಡ್ಕೊಳ್ಬೇಕು, ಅಥವಾ ಎಲ್ಲಿದೋ ಒಂದಿಷ್ಟು ವಿಷಯ ಸಂಗ್ರಹ ಬಂದು ಇಲ್ಲಿ ನಿಮ್ಮ ಮಾಡ್ಕೊಂಡು ಬಂದು ಇಲ್ಲಿ ನಿಮ್ಮ ಎದುರಿಗೆ ನ್ಯೂಸ್ ಓದಿದ ಹಾಗೆ ಒಂದಿಷ್ಟು ಓದುವ ಮನಸ್ಥಿತಿಯಲ್ಲಿ ನಾನು ಖಂಡಿತ ಯಾವುದೇ ದಿನ ಯಾವುದೇ ಕ್ಷಣ ಕೂಡ ಇರೋದಿಲ್ಲ. ಏನು ನಮ್ಮ ತಿಳುವಳಿಕೆಗೆ ಸಿಕ್ಕಿರತ್ತೆ, ಅದ್ರ ಜೊತೆಗೆ ನಮ್ಮ ಸ್ವಂತಿಕೆ ಏನಿದೆ, ಮುಖ್ಯವಾಗಿ ಯಾವುದೇ ವಿಷಯವನ್ನ ನಾವು ಎಲ್ಲೇ ತೆಗೆದುಕೊಳ್ಳಿ, ಏನೇ ಮಾಡ್ಲಿ, ಅದ್ರ ಜೊತೆಗೆ ನಮ್ಮ ಸ್ವಂತಿಕೆ ಅನ್ನುವಂಥದ್ದು ಒಂದಿಷ್ಟು ನಮ್ಮ ಬಳಿ ಇದ್ರೆ ಆ ಒಂದು ಮಾತು ವಿಷಯ ಹಂಚಿಕೊಳ್ಳುವಂತಹ ರೀತಿ ನೀತಿಗಳೆಲ್ಲ ಸುಂದರವಾಗಿ ಸಾಗ್ಲಿಕ್ಕೆ ಕಾರಣವಾಗತ್ತೆ. ಸ್ವಲ್ಪ ಬೆಳಕು, ನೆರಳು ಬೆಳಕಿನ ಕೊರತೆ ಜಾಸ್ತಿ ಕಾಣಿಸ್ತಾ ಇದೆ ಇವತ್ತಿನ. ಇಲ್ಲಿ ಸ್ವಲ್ಪ ಬೆಳಕಿನ ವ್ಯವಸ್ಥೆ ಸರಿ ಇದೆ. ಓಕೆ, ಸರಿ. ಪ್ರಯಾಗ್ರಾಜ್ ತ್ರಿವೇಣಿ ಸಂಗಮ, ಗಂಗಾ, ಯಮುನೆ, ಸರಸ್ವತಿ ಮೂರು ಜನರ ಕೂಡಿರುವಂತಹ ತ್ರಿವೇಣಿ ಸಂಗಮ ಸ್ಥಳ. ಅದ್ರ ಜೊತೆಗೆ ಆ ಒಂದು ಸ್ಥಳದಲ್ಲಿ ಈ ಅಮೃತ ಕಳಶ ಏನೋ ಸಿಗುತ್ತೆ, ದೇವಾನುದೇವತೆಗಳೆಲ್ಲ ಸಮುದ್ರ ಮಥನ ಮಾಡಿದಾಗ ಸಿಕ್ಕಿರುವಂತಹ ಅಮೃತ ಏನಿದೆ ಅಂತೆ, ಆ ಅಮೃತದಲ್ಲಿ ತೆಗೆದುಕೊಂಡು ಹೋಗುವ ಒಂದು ಬಿಂದು ಅಲ್ಲಿ ಬಿದ್ದು ಅಲ್ಲಿಯ ಜಲ, ಅಲ್ಲಿಯ ಪರಿಸರ ಎಲ್ಲ ಅಮೃತ ಸಮಾನವಾಗಿದೆ ಎನ್ನುವಂಥದ್ದು ಕೂಡ ನಮ್ಮ ಹಿರಿಯರು ಹೇಳ್ಕೊಂತ ಬಂದಿರುವಂಥದ್ದು. ನಮಸ್ತೆ ಬಂದಿರುವಂಥದ್ದು. ಯಾರು ಬಂದಿರೋದು ನಮಸ್ತೆ. ಇಂದಿನ ವಿಷಯದ ಜೊತೆಗೆ ಸೇರ್ಕೊಳ್ಳಿ, ಊಟ ಎಲ್ಲ ಆಗಿದೆ ಆಯ್ತಾ? ಅಮೃತದ ಹನಿ ಅಲ್ಲಿ ಬಿದ್ದಿದೆ ಎನ್ನುವಂಥದ್ದು. ಆಮೇಲೆ ಅಲ್ಲಿ ತೀರ್ಥ ಸ್ನಾನ ಮಾಡಿದ್ರೆ ಮನುಷ್ಯನಿಗೆ ಆರೋಗ್ಯ ಸಿಗತ್ತೆ. ನೋಡಿ, ಪ್ರಕೃತಿಯೊಳಗಡೆ ಇದೆಯಲ್ಲ, ಖಂಡಿತವಾಗಿಯೂ ಆ ಅಮೃತ ಬಿಂದು ಅಲ್ಲಿ ಬಿದ್ದಿದೆ ಎನ್ನುವಂತಹ ನಂಬಿಕೆಗೂ, ಆಮೇಲೆ ಕೆಲವೊಂದು ಕ್ಷೇತ್ರ ಇವೆ ಅಲ್ಲ, ಕ್ಷೇತ್ರ ಮಹಿಮೆ ಎನ್ನುವಂಥದ್ದು. ಈಗ ನಿಮ್ಗೆ ಈಗ ನಾವು ಇದು ನಮ್ಮ ಮುಸ್ಲಿಂ ಕಂಟ್ರಿಗಳಲ್ಲಿ ಪೆಟ್ರೋಲ್ ಸಿಗತ್ತೆ ಒಂದು ಜಾಗದಲ್ಲಿ, ಅದನ್ನು ನಾವು ಒಪ್ಕೊಳ್ತೇವಲ್ಲ. ಒಂದು ಕರಾರುವಕ್ಕಾದ ಜಾಗದಲ್ಲಿ ಪೆಟ್ರೋಲ್ ಸಿಗತ್ತೆ, ಅದರಿಂದ ಆ ದೇಶ ಸಮೃದ್ಧವಾಗಿ ಬೆಳೆಯತ್ತೆ. ಇನ್ನೊಂದು ಜಾಗದಲ್ಲಿ ಬಂಗಾರದ ಗಣಿ ಇದೆ ನಮ್ಮ ಕೋಲಾರದಲ್ಲಿ, ಇನ್ನೊಂದು ಜಾಗದಲ್ಲಿ ಯಾವುದೋ ಖನಿಜ ಸಂಪತ್ತು ಸಿಗತ್ತೆ. ಹಾಗಾದ್ರೆ ಆರೋಗ್ಯಕ್ಕೆ ಉತ್ತಮವಾಗಿರುವಂಥದ್ದು ಏನೋ ಒಂದು ನೀರಿನ ಹರಿವಿನಲ್ಲಿ ಯಾವುದೇ ಒಂದು ಸ್ಥಳದಲ್ಲಿ ಸಿಗ್ಲಿಕ್ಕೆ ಸಾಧ್ಯತೆ ಇಲ್ವಾ? ಇದೆ. ನಮ್ಮ ಊರಿನ ಸಮೀಪದಲ್ಲಿ ವರದಳ್ಳಿ ಅಂತ ಇದೆಯಲ್ಲ, ಅಲ್ಲೂ ಶ್ರೀಧರಾಶ್ರಮ, ಅಲ್ಲಿ ಕೂಡ ತೀರ್ಥ ಸ್ನಾನ, ಪವಿತ್ರ ಸ್ನಾನ ಮಾಡಿದ್ರೆ ರೋಗಗಳೆಲ್ಲ ನಿವಾರಣೆ ಆಗತ್ತೆ. ಯಾಕೆ? ಅಲ್ಲಿ ಒಂದು ಪ್ರಾಕೃತಿಕ ವನಸ್ಪತಿಗಳು, ವಾತಾವರಣದ ಪಂಚಭೂತಗಳ ಮಿಶ್ರಣ ಏನಿದೆ, ಮನುಷ್ಯನ ಆರೋಗ್ಯವನ್ನ ದ್ವಿಗುಣ ಮಾಡುವ, ಯಾವುದೇ ಚರ್ಮ ವ್ಯಾಧಿಗಳನ್ನ ನಿರ್ಮೂಲ ಮಾಡುವಂತಹ ಅಮೃತ ಸಮಾನವಾಗಿರುವಂತಹ ಗುಣವನ್ನ ಹೊಂದಿರತ್ತೆ. ಆದ್ರಿಂದನೇ ನಮ್ಮ ಹಿಂದಿನ ಕಾಲದಲ್ಲಿ ದೇವಸ್ಥಾನಗಳಾಗಿರ್ಬೋದು, ಸ್ಥಳ ಮಹಿಮೆ ಅಂತ ಯಾಕೆ ಹೇಳೋದು, ದೇವಸ್ಥಾನಗಳಾಗಿರ್ಬೋದು, ಅವೆಲ್ಲ ಒಂದು ನಿರ್ದಿಷ್ಟವಾಗಿರುವಂತಹ ಪ್ರದೇಶಗಳನ್ನ ಗುರ್ತು ಮಾಡಿಬಿಟ್ಟು ಕಟ್ಟಿರ್ತಾರೆ ಮನೆಗಳನ್ನ, ದೇವಸ್ಥಾನಗಳನ್ನ. ಮನೆಗಳು ಬಿಡಿ, ಅದನ್ನು ಕೂಡ ನಾವು ವಾಸ್ತು ಪ್ರಕಾರವಾಗಿ ಕಟ್ಟೋದು. ಭೂಮಿಯನ್ನ ವಾಸ್ತು ಅಂತ ನಾವು ತೆಗೆದುಕೊಳ್ಳೋದಾದ್ರೆ ಅಲ್ಲಿ ಕಟ್ಟಿರುವಂತಹ ದೇವಸ್ಥಾನಗಳು, ಬರುವಂತಹ ಬೆಳಕಿನ ಕಿರಣಗಳು, ಗಾಳಿಯ ಸಂಚಾರ, ಇವೆಲ್ಲವನ್ನ ಕರಾರುವಕ್ಕಾಗಿ ಹಿಂದಿನವರು ಗುರುತಿಸಿಯೇ ಆಯಾಯ ಸ್ಥಳಗಳಲ್ಲಿ ಆಯಾಯ ದೇವಸ್ಥಾನಗಳನ್ನ, ಇವಾಗ ಬಂದಿರೋ ದೇವಸ್ಥಾನಗಳೆಲ್ಲ ಬದಿಗಿಡಿ, ಹಳೆಯ ಪುರಾತನ ಕಾಲದ ದೇವಸ್ಥಾನಗಳು ಅವುಗಳಿಗೆ ಹೋಗಿ ಬಂದಾಗ ಚಮತ್ಕಾರಯುತವಾಗಿ ಮನುಷ್ಯನ ಜೀವನ ಬದಲಾಗುವಂಥದ್ದು. ಅದೆಲ್ಲಕ್ಕೂ ಕಾರಣ ಹಳೆಯ ಕಾಲದ ಪರಿಸರದಲ್ಲಿ ವಾಸ್ತುವನ್ನ ಬೆರೆಸ್ಬಿಟ್ಟು ಭೂಮಿ, ಮನುಷ್ಯ ಮತ್ತೆ ವಾತಾವರಣ ಇವೆಲ್ಲದರ ಸಮ್ಮಿಶ್ರಣವನ್ನ ತೆಗೆದುಕೊಂಡು ಮಾಡಿರುವಂತಹದ್ದು. ಸುಮ್ಮನೆ ಹೀಗೆ ಮಾಡಿಲ್ಲ. ಆದ್ರಿಂದನೇ ಮನುಷ್ಯ ಅಲ್ಲಿಗೆ ಹೋದಾಗ ಆತನ ಮಾನಸಿಕ ಸ್ಥಿತಿ, ದೈಹಿಕ ಸ್ಥಿತಿ ಎಲ್ಲವೂ ಕೂಡ ಬದಲಾಗತ್ತೆ, ನೆಮ್ಮದಿಯನ್ನ ಕಂಡ್ಕೊಳ್ತಾನೆ. ಇದು ಬಹಳಷ್ಟು ಜನರು ಉಡಾಫೆಯಾಗಿ ಮಾತಾಡ್ಬಿಡ್ತಾರೆ, ಏ ಏನ್ ಅಲ್ಲಿಗೆ ಹೋಗ್ಬಿಟ್ರೆ ಹಂಗಾಗ್ಬಿಡತ್ತಾ, ಇಲ್ಲಿಗೆ ಹೋಗ್ಬಿಟ್ರೆ ಹಿಂಗಾಗ್ಬಿಡತ್ತಾ ಅಂತ ಹೇಳ್ಬಿಟ್ಟು. ಆಗತ್ತೆ ಸರಿ. ಈಗೊಂದು ಕರಾರುವಕ್ಕಾಗಿರುವಂತಹ ಸಮಯವನ್ನ ನಿಗದಿಪಡಿಸಿದ್ದಾರೆ. ಇಲ್ಲಿ ನೋಡಿ, ಈ ಒಂದು ಕುಂಭಮೇಳದ ಬಗ್ಗೆ ನಾವು ಮಾತಾಡುವುದಾದ್ರೆ, 3 ವರ್ಷಕ್ಕೆ ಒಮ್ಮೆ ಕುಂಭಮೇಳ ನಡೆಯುತ್ತೆ, 6 ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ, 12 ವರ್ಷಕ್ಕೊಮ್ಮೆ ಸಂಪೂರ್ಣ ಕುಂಭಮೇಳ. 12ರನ್ನು 12 ಗುಣಿಸಿದ್ರೆ 12 ಇಂಟು 12 ಆದಾಗ 144 ವರ್ಷಕ್ಕೆ ಒಂದು ಮಹಾ ಕುಂಭಮೇಳ. ಇಲ್ಲಿ ನೀವು 27 ನಕ್ಷತ್ರಗಳು, 9 ಗ್ರಹ ಕುಂಡಲಿಗಳನ್ನ ಇದನ್ನ ತೆಗೆದುಕೊಂಡು ನೀವು ಇದ್ರ ಜೊತೆ ಹೋಲಿಕೆ ಮಾಡ್ತಾ ಬಂದ್ರು ಕೂಡ ನಿಮ್ಗೆ ಇಲ್ಲಿ ಒಂದು ಬಹಳ ಅದ್ಭುತವಾಗಿರುವಂತಹ ಚಮತ್ಕಾರಿ ವಿಷಯ ನಿಮ್ಗೆ ಕಾಣಿಸ್ಕೊಳ್ಳತ್ತೆ. ಹೇಗೆ 12 ತಿಂಗಳು, 12 ತಿಂಗಳು ಒಂದು ವರ್ಷ ಆಗತ್ತೆ. ಒಂದು ವರ್ಷದ 12 ಅವಧಿ, 12ನ್ನ 12 ಗುಣಿಸಿದಾಗ ನೀವಿಲ್ಲಿ ಅದೇನೋ ಪೈ ಇಂಟು ಏನೇನೋ ಹೇಳ್ತಾರಲ್ಲ, ಆ ಗಣಿತ ಸೂತ್ರಗಳನ್ನೆಲ್ಲ ಹಾಕೊಂಡು ನಮ್ಮ ಹಳೆಯ ಕಾಲದ ಅಂತ ಹೇಳಿ ಅಲ್ಲ, ಪರಿಸರ ಮತ್ತೆ ಪ್ರಕೃತಿ ಮತ್ತೆ ಕಾಲಮಾನ ಇವೆಲ್ಲವನ್ನ ಹೊಂದಾಣಿಕೆ ಮಾಡಿಕೊಂಡು ಹಿಂದಿನವರು ಆ ಒಂದು ಕೆಲವೊಂದಿಷ್ಟು ಸ್ಪಷ್ಟತೆಯನ್ನ ಕಂಡುಕೊಳ್ಳಿಕ್ಕೆ ಆ ಸಮಯದ ಅವಧಿಯನ್ನ ತೋರ್ಸತ್ತೆ. ಜೊತೆಗೆ ಖಗೋಳ ವಿಜ್ಞಾನ ಕೂಡ ಇದೆ. ನನಗೆ ಹೆಚ್ಚು ಗೊತ್ತಿಲ್ಲ ಇದ್ರ ಬಗ್ಗೆ, ಆದ್ರೆ ಮೇಲ್ನೋಟಕ್ಕೆ ಕಾಣಿಸುವಂಥದ್ದು ಖಗೋಳ ವಿಜ್ಞಾನದ ಭಯಂಕರ ಒಳನೋಟ ಈ ವಿಷಯದಲ್ಲಿ ಇದೆ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೋದು. ಸೂರ್ಯನ ದಿಕ್ಕಿನ ಬದಲಾವಣೆ ಆಗುವಂತಹದ್ದು, ವರ್ಷ ಅವಧಿಯ ಸಮಯ. ನೋಡಿ, ಬೇರೆ ದೇಶದವರಿಗೆ ಇದರ ಪರಿಜ್ಞಾನ ಪರಿಕಲ್ಪನೆ ಉಂಟಾ? 144 ವರ್ಷಗಳಿಗೆ ಒಂದ್ಸತಿ ಮಹಾಕುಂಭಮೇಳ ಭಾರತ ದೇಶದಲ್ಲಿ ನಡೆಸ್ತಾರೆ ಅಂತ ಹೇಳಿದ್ರೆ, ಬೇರೆ ದೇಶದಲ್ಲಿ ಈ ರೀತಿ ಎಲ್ಲ ಪಾರ್ಟಿಗಳು ಮಾಡೋದಿಲ್ಲ. ನಮ್ಮ ದೇಶದ ಹಬ್ಬವನ್ನ ನೀವು ಪಾರ್ಟಿ ಅಂತ ತಿಳ್ಕೊಳ್ಬೇಕು. ಯಾಕಂದ್ರೆ ನೀವು ಇವಾಗ ತುಂಬಾ ನಾಲೆಡ್ಜ್ ತಿಳ್ಕೊಂಡಿರೋ ಇಂಗ್ಲಿಷ್ ಜನರಲ್ವಾ. ನಿಮ್ಗೆ ಹಬ್ಬ ಅಂತ ಹೇಳಿದ್ರೆ ನಾನಿವಾಗ ಪಾರ್ಟಿ, ಒಂದು ಸಮ್ಮೇಳನ ಅಂತ ಹೇಳಿದ್ರೆ ಇದು ದೊಡ್ಡ ಕೂಟ, ಫಾರಿನ್ ಅವರ ದೊಡ್ಡ ದೊಡ್ಡ ಕೂಟಗಳಾಗತ್ತಲ್ಲ, ಹಾಗೆ ಒಂದು ದೊಡ್ಡ ಕೂಟ.
ಅಂತ ನೀವು ತಿಳ್ಕೊಂಡು ಇದನ್ನ ನೋಡ್ಬೇಕು. ನೀವು ಯಾವುದೋ ಜನರ ಒಂದು ಗುಂಪು ಜಾತ್ರೆ ಅಂತ ಹೇಳ್ಕೊಂಡ್ರೆ ನಮ್ ಭಾರತೀಯರ್ದು ಅಂತ ಅನ್ಸುತ್ತೆ. ನೀವು ಇವಾಗ ಇದನ್ನ ದೊಡ್ಡ ಪಾರ್ಟಿ ಅಂತ ಹೇಳ್ಕೊಳ್ಳಿ. ಪಾರ್ಟಿ ಅಂತ ಹೇಳಿದಾಗ ನಿಮ್ಗೆ ಇದರ ಆಳ ಅಗಲ ಜಾಸ್ತಿ ಹೆಚ್ಚಾಗಿ ತಿಳಿಯತ್ತೆ ಜನರಿಗೆ ಅಲ್ವಾ? ಈಗ ಇದು ಒಂದು ಪಾರ್ಟಿ ನಡೀತಾ ಇದೆ, ಅಲ್ಲಿ ಇಂತಹದ್ದೇ ಜನರು ಬರ್ಬೇಕು, ಹೌದಲ್ವಾ? ಈಗ ವಿಧಾನಸೌಧದಲ್ಲಾಗಿರ್ಬೋದು ಅಥವಾ ಅಮೆರಿಕದ ಸಂಸ್ಥಾನದಲ್ಲಿ ಏನು ಅಲ್ಲಿ ಅವರು ಕರಾರುವಕ್ಕಾಗಿರುವಂತಹ ಕಮಿಟಿಯ ಜನರೇ ಅಲ್ವಾ ಹೋಗೋದು ಅಲ್ಲಿಗೆ. ಇಲ್ಲೂ ಕೂಡ ನಾಗಸಾಧುಗಳದ್ದು ಒಂದು ಭಯಂಕರವಾಗಿರುವ ವಿಶೇಷವಾಗಿರುವಂತಹ ಸಂಸ್ಕಾರ ಸಂಪ್ರದಾಯ ಅಲ್ಲಿ ಬೆಳ್ಕೊಂಡು ಬಂದಿದೆ. ಎಷ್ಟು ಕೆಟ್ಟದಾಗಿ ಆ ನಾಗಸಾಧುಗಳ ಬಗ್ಗೆ ಎಲ್ಲ ಜನ ಮಾತಾಡ್ತಾ ಇದ್ದಾರೆ ಅಂದ್ರೆ, ಅವರು ಆ ವಸ್ತ್ರ ಇಲ್ಲದೆ ಹೋದ್ರೆ ಅವ್ರನ್ನ ಹಿಡಿದು ರೀಲ್ಸ್ ಮಾಡಿ ಹಾಕ್ಲಿಕ್ಕೆ ಹೋಗ್ತಾ ಇದ್ದಾರೆ. ನಿನ್ನೆ ಅಮಾವಾಸ್ಯೆ ನೋಡಿ, ಬಹಳಷ್ಟು ಜನರಿಗೆ ಗೊತ್ತೇ ಇದೆ, ಅಮಾವಾಸ್ಯೆ ಅಂತ ಹೇಳಿದ್ರೆ ಪ್ರಕೃತಿಯಲ್ಲಿ ಸಹಜವಾಗಿ ತಲ್ಲಣಗಳಿರತ್ತೆ. ಆವಾಗ ಮಕ್ಕಳಿಗೆ ಮತ್ತೆ ವಯೋವೃದ್ಧರಿಗೆ ಸಹಜವಾಗಿ ಆರೋಗ್ಯ ಹೀನವಾಗತ್ತೆ ಅನ್ನುವಂಥದ್ದು ವಿಜ್ಞಾನ ಕೂಡ ನಿಮಗೆ ತಿಳಿಸಿದೆ. ಯಾಕೆ ಪ್ರಕೃತಿಯಲ್ಲಿ ಬೆಳಕು ಮತ್ತೆ ಪರಿಸರದ ಮೇಲಿನ ಒತ್ತಡ ಏನಿದೆ, ಸೆಳೆತ, ಭೂಮಿ ಮತ್ತೆ ಸೂರ್ಯನ ಆಕರ್ಷಣೆಯ ಸೆಳೆತ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗೋದ್ರಿಂದ ಸಮುದ್ರಗಳ ಅಲೆಗಳು ಕೂಡ ಉಬ್ಬರ ಇಳಿತದಲ್ಲೂ ವ್ಯತ್ಯಾಸ ಆಗೋದ್ರಿಂದ ವಾತಾವರಣದಲ್ಲಿ ಉಸಿರಾಟ ಕ್ರಿಯೆಗೂ ಕೂಡ ಸಂಕಟ ಆಗತ್ತೆ ಅನ್ನುವಂಥದ್ದನ್ನ ಈ ಹಿಂದೆ ನಾವು ತಿಳ್ಕೊಂಡು ಬಂದಿದ್ದೇವಲ್ವಾ. ಈಗ ಆ ಸಂದರ್ಭದಲ್ಲಿ ನೋಡಿ, ಈಗ ನಿನ್ನೆ ಅಮಾವಾಸ್ಯೆಯ ದಿನ ಒಂದು ತೀರ್ಥ ಸ್ನಾನ ಇತ್ತು. ಆ ಸಂದರ್ಭದಲ್ಲಿ ಇಡೀ ಭಾರತದ ಹುಚ್ಚು ಎದ್ದ ಜನರು ಹೋಗಿರುವಂತದ್ದು. ಕೆಲವೊಂದು ಹೆಂಗಸರು ವಯಸ್ಸಾದವರನ್ನ ಮೈ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ನಿಮಗೆ ಗ್ರಹಣ ಆದ್ರೆ ವಯಸ್ಸಾದವರಿಗೂ ಮಕ್ಕಳಿಗೂ ಅದ ತಾಗ್ಸೋದಿಲ್ಲ, ಮನೆ ಒಳಗಡೆ ಕುತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ, ಗೊತ್ತಿದೆ ತಾನೆ. ಅಮಾವಾಸ್ಯೆ ಇದೆ, ವಯಸ್ಸಾಗಿದೆ, ರೋಗ ಪೀಡಿತರಾಗಿದ್ದೀರಿ, ಈ ಸಂದರ್ಭದಲ್ಲಿ ಅಲ್ಲಿ ಹೋಗುವ ಅಗತ್ಯ ಇದೆಯಾ? ರಾಮ ಕೃಷ್ಣ ಅನ್ಕೊಂಡು ಮನೇಲಿ ಕೂರುವಂತಹ ಸಮಯದಲ್ಲಿ ಮಕ್ಕಳು ಎಂತ ಯುವಕರು ಓಡಿದ ಹಾಗೆ ಓಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಉಂಟಾ? ಇಲ್ಲ. ಹೌದು, ಕ್ಷಣ ಒಂದು ಉತ್ತಮವಾಗಿದೆ, ಎಲ್ಲರಿಗೂ ಭಾಗವಹಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ನಾವು ಅಶಕ್ತರು ನಿಶಕ್ತರು ಎಲ್ಲ ಆದಾಗ ಹೋಗ್ಬಾರ್ದು. ಹೋಗೋದ್ರಿಂದ ನಾವು ಪ್ರಾಣ ಕಳ್ಕೊಳ್ಳೋದ್ರ ಜೊತೆಗೆ ಆ ಸನ್ನಿವೇಶದ ಅರ್ಥವನ್ನ ನಾವು ಹಾಳು ಮಾಡ್ತೇವಲ್ಲ. ಭಾರತದವ್ರಿಗೆ ಇದು ಗೊತ್ತಿದ್ಯಾ? ನೋಡಿ, ಮೊನ್ನೆ ಬೆಳಗಾವಿಯವ್ರ ಪಾಪ ಇಬ್ರು, ಆ ತಾಯಿ ಮತ್ತೆ ಮಗಳು ಸತ್ತೋಗ್ಬಿಡ್ತಾರೆ ಕಾಲ್ ತುಳಿತಕ್ಕೆ. ಕೊನೆ ಕ್ಷಣ ತನಕ ರೀಲ್ಸ್. ಇವ್ರು ಹೋಗಿರೋ ಉದ್ದೇಶ ಮಹಾಕುಂಭ ಮೇಳದಲ್ಲ, ರೀಲ್ಸ್ ಮಾಡುವ ಉದ್ದೇಶದಿಂದ ಅಲ್ಲ. ಕಾಲ್ ತುಳಿತಾ ಇದ್ದಾರೆ ಅನ್ನುವ ಕಾಮನ್ ಸೆನ್ಸು ಕೂಡ ಎಲ್ಲಾದ್ರೂ ಹೋಗಿ ಫಸ್ಟು ತಪ್ಪಿಸ್ಕೊಳ್ಬೇಕಲ್ವಾ, ಜೀವ ರಕ್ಷಣೆ ಮುಖ್ಯ ಅಲ್ವಾ? ಅಲ್ಲೂ ಕೂಡ ನಾವು ಕಾಲ್ ತುಳಿತಕ್ಕೆ ಸಿಕ್ಕಿದ್ದೇವೆ, ನಾವು ವಿಡಿಯೋ ಮಾಡ್ತಾ ಇದ್ದಾರೆ. ಯಾರು ರಕ್ಷಣೆಗೆ ಬರ್ತಾರೆ? ಕೋಟಿಗಟ್ಲೆ ಜನ ಸೇರಿದಾಗ ಯಾರು ರಕ್ಷಣೆಗೆ ಬರ್ತಾರೆ? ನಾವೇ ಹೊಣೆ ಅಲ್ವಾ? ನಮ್ಮ ಕೆಲ್ಸ ಆಯ್ತು, ಬಂದ್ಬಿಡ್ಬೇಕು. ಅಲ್ಲಿ ದುಷ್ಟರಿದ್ದಾರೆ. ಕೋಟಿಗಟ್ಟಲೆ ಜನ ಸೇರಿದ ಸಂದರ್ಭದಲ್ಲಿ ಎಲ್ಲರೂ ಒಳ್ಳೆಯವರಾಗಿರೋಲ್ಲ, ದುಷ್ಟ ಜನರಿದ್ದಾರೆ. ಆ ಸಮಯದಲ್ಲಿ ಜನರನ್ನ ಹುಚ್ಚೆಬ್ಬಿಸ್ಲಿಕ್ಕೆ ಅಂತ ಸೇರಿದವರಿದ್ದಾರೆ. ರಾಜಕೀಯ ಪಾಪಿಷ್ಟ ಜನರು ಕೂಡ ಸೇರಿರ್ತಾರೆ. ಅವರೆಲ್ಲ ಏನ್ ಮಾಡ್ತಿರ್ತಾರೆ ಗೊತ್ತಿದ್ಯಾ? ಈ ಒಂದು ಇಷ್ಟು ಒಳ್ಳೆ ಕಾರ್ಯಕ್ರಮವನ್ನ ಹಾಳು ಮಾಡ್ಬೇಕು ಅಂತಾನೆ ಯೋಚನೆ ಮಾಡ್ತಿರ್ತಾರೆ. ನೋಡಿ, ಇದಕ್ಕಿಂತ ಮೊದಲು ಆಗಿರುವಂತಹ ಕುಂಭಮೇಳದಲ್ಲಿ ಒಂದೇ ಒಂದು ಲೋಪದೋಷ ಆಗಿಲ್ಲ. ನೀಟಾಗಿ ಹೋಗಿ 3 ಕೋಟಿ ಜನರು ವಾಪಸ್. ಈಗ 103 ಹೋಗಿ 16 ಕೋಟಿ ಜನ ಆ ಒಂದು ಪ್ರದೇಶದಲ್ಲಿ ಯಾರು ಹಿಡಿದು ಇಡ್ಲಿಕ್ಕೆ ಸಾಧ್ಯತೆ ಉಂಟು ಅಲ್ವಾ? ನಿಮ್ಮ ಜೀವಕ್ಕೆ, ನಿಮ್ಮ ವಸ್ತುವಿಗೆ ಎಲ್ಲದಕ್ಕೂ ಅವರವರೇ ಕಾರಣರಾಗಿರ್ತಾರೆ. ಇತ್ತೀಚಿನ ಈ ದಿನಗಳಲ್ಲಿ ಮೊನಾಲಿಸಾ ಕಣ್ಣು, ಆಮೇಲೆ ಬಾಬಾಗಳ ಒಂದಿಷ್ಟು ಜನ ವೈರಲ್ ಆದ್ಮೇಲೆ ಜನ ರೀಲ್ಸ್ ಮಾಡುವ ಹುಚ್ಚಿಗೆ ಹೋಗಿದ್ದಾರೆ ಯುವಕರು. ಹಾಗಾದ್ರೆ ವಯೋವೃದ್ಧರು, ಚಿಕ್ಕ ಮಕ್ಕಳಿಗೆ ಯಾರು ರಕ್ಷಣೆ ನೀಡ್ತಾರೆ? ಇವರು ಕ್ಯಾಮ್ರಾ ಹಿಡ್ಕೊಂಡು ಯಾರ್ಯಾರನ್ನೋ ತಳ್ಳಾಡ್ತಾ ಹೋಗ್ತಾ ಇದ್ರೆ ಯಾರು ಬದುಕ್ಲಿಕ್ಕೆ, ಯಾರು ಉಳಿಲಿಕ್ಕೆ ಸಾಧ್ಯತೆ ಇದೆ? ಮನುಷ್ಯನಿಗೆ ಜ್ಞಾನ ಇಲ್ವಾ? ಅದನ್ನ ಮೀಡಿಯಾದಲ್ಲಿ ರಿಪೋರ್ಟ್ ಮಾಡುವವರು ಕಳಪೆ ಮನಸ್ಥಿತಿಯ ಇನ್ನಷ್ಟು ಜನ ಅಲ್ವಾ? ಒಂದು ಚಂದವಾಗಿ ಆಗ್ತಾ ಇರುವಂತಹ ಕಾರ್ಯಕ್ರಮ ಸಂಪೂರ್ಣ ಪ್ರಪಂಚದಲ್ಲಿ ಇಂತಹ ಒಂದು ಸುಸಜ್ಜಿತವಾಗಿರುವಂತಹ ಕಾರ್ಯಕ್ರಮ ಈ ಹಿಂದೆ ನಡೆದಿದ್ದೇ ಇಲ್ಲ ಎಲ್ಲೂ ಅಂತ ಬೇರೆ ದೇಶದ ಮೀಡಿಯಾಗಳೆಲ್ಲ ಶುರು ಮಾಡಿದ್ವು. ಅಲ್ಲಿ ತನಕ ಯಾವುದೇ ನಮ್ಮ ದೇಶದ ಪಾರ್ಟಿ ಪಕ್ಷಗಳು ಇದನ್ನು ವಿರೋಧಿಸಿದ್ದೇ ಇರಲಿಲ್ಲ, ಕುತಂತ್ರ ಮಾಡಿದ್ದೇ ಇರಲಿಲ್ಲ. ಎಲ್ಲ ಬೇರೆ ದೇಶದ ಚಾನೆಲ್ಗಳು ಕುಂಭಮೇಳ ಕುಂಭಮೇಳ ಅಂತ ಶುರು ಮಾಡಿದ ಕೂಡಲೇ ನಮ್ಮ ದೇಶದಲ್ಲಿ ಬೆಂಕಿ ಬಿತ್ತು. ಇಲ್ಲ ಅಂತ ಹೇಳಿದ್ರೆ ಇಂತಹ ಅವಘಡಗಳೆಲ್ಲ ಆಗದೆ ಇರುವ ಹಾಗೆ ನೀಟಾಗಿ ಕಾರ್ಯಕ್ರಮ ಮುಗಿದು ಹೋಗ್ತಾ ಇತ್ತು. ನೋಡಿ, ನಾವು ರಾಜಕೀಯ ದುಷ್ಟತನ, ಧರ್ಮದ ಅಸಹಿಷ್ಣುತೆ ಎಲ್ಲವನ್ನ ನಮ್ಮ ದೇಶದ ಸಂಸ್ಕೃತಿ ಮೇಲೆ ನಾವು ನೋಡ್ತಿದ್ದೇವೆ. ನೋಡಿ, ಇಷ್ಟು ಸಮಯ ತನಕ ಯಾವುದೇ ಒಂದು ದೇಶಕ್ಕೂ ಭಾರತದ ಶಕ್ತಿ ಇಷ್ಟಿದೆ ಅಂತಾನೆ ಗೊತ್ತಿರ್ಲಿಲ್ಲ, ಸನಾತನ ಧರ್ಮದ ಶಕ್ತಿ ಇಷ್ಟಿದೆ ಅಂತಾನೆ ಗೊತ್ತಿರ್ಲಿಲ್ಲ. ಜನರು ಇಷ್ಟೊಂದು ಒಂದು ಪ್ರದೇಶಕ್ಕೆ ಒಂದು ಗೌರವ ಬೆಲೆ ಕೊಡ್ತಾರೆ ಅನ್ನೋದೇ ಗೊತ್ತಿರ್ಲಿಲ್ಲ. ನಿಮ್ಗೆ ಅಲ್ಲಿ ನೋಡಿದ್ರ ನೀವು ಬೇರೆ ದೇಶದ ಬಾಬಾಗಳು ಆಗಿರುವವರು ಅನುಯಾಯಿಗಳೆಲ್ಲ ಬಂದು ಸೇರಿದ್ದಾರೆ. ಬೇರೆ ಬೇರೆ ದೇಶದವರು, ಫ್ರೆಂಚು, ಇಟಲಿ, ಆಮೇಲೆ ಬೇರೆ ಬೇರೆ ಜಪಾನು, ಆಮೇಲೆ ಆಫ್ರಿಕಾ, ಅಲ್ಲಿ ಎಲ್ಲ ತುಂಬಾ ಜನರು ಸಾಧುಗಳ ಶಿವ ಶಿವ ಶಿವ, ನಾವೆಲ್ಲ ಭಕ್ತರು ಇಲ್ಲಿ. ಅದು ಈ ಮಹಾಕುಂಭ ಮೇಳದಲ್ಲಿ ಅಮೇರಿಕದ ಒಂದು ಹೆಣ್ಣು ಮಗಳು ಅವಳ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾಳೆ, ನಾನು ಇಂಥ ಒಂದು ಸನ್ನಿವೇಶಕ್ಕೆ ಬಂದೆ ಅಂತ ಹೇಳ್ಕೊಂಡು. ಹೀಗೆಲ್ಲ ಇರ್ಬೇಕಾದ್ರೆ ನಮ್ಮ ದೇಶದ ಗೌರವವನ್ನ ಕಾಪಾಡ್ಕೊಳ್ಳುವಂಥದ್ದು ನಮ್ಮ ಹೊಣೆಗಾರಿಕೆ. ನಾವು ಇಲ್ಲಿ ದೂರದಲ್ಲೆಲ್ಲ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ತೇವೆ, ಆ ಕ್ಷಣ ಅಲ್ಲಿ ಇದ್ಕೊಂಡು ನಾವು ಮಾತಾಡ್ಲಿಕ್ಕೆ ಹೋಗ್ಲಿಕ್ಕೆ ಆಗಿಲ್ಲ, ಹೋಗ್ಲಿಕ್ಕೂ ಸಾಧ್ಯನೂ ಇಲ್ಲ, ಹೋಗ್ಲೇಬೇಕು ಎನ್ನುವಂತಹ ಒಂದು ಆಲೋಚನೆ ಕೂಡ ಇಲ್ಲ.
ನಾವು ಇಲ್ಲೇ ಕುಳಿತುಕೊಂಡು ಜೈ ಶ್ರೀರಾಮ್ ಅಂದ್ರು, ಓಂ ಅಂತ ಹೇಳಿದ್ರು, ಓಂಕಾರ ಹೇಳಿದ್ರು, ಓಂ ನಮ ಶಿವಾಯ ಅಂತ ಹೇಳಿದ್ರು ಕೂಡ ಪ್ರಯಾಗ್ರಾಜ್ಯದಲ್ಲಿ ಮಿಂದು ಎದ್ದಷ್ಟೇ ಸಂತೋಷ. ಈಗ ನಾವು ದಿನ ಸ್ನಾನ ಮಾಡ್ಬೇಕಾದ್ರೆ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಒಂದು ತಮ್ಗೆ ನೀರನ್ ತಲೆ ಮೇಲೆ ಹಾಕೊಂಡು ಎದ್ದು ಬಂದ್ರೆ ಸಾಕು, ಗಂಗೆಯಲ್ಲಿ ಮುಳುಗಿ ಎದ್ದಷ್ಟೇ ಪವಿತ್ರ. ಇದು ನಮ್ಮ ಭಾರತೀಯ ಸಂಸ್ಕೃತಿ. ನಾವು ಸ್ನಾನ ಮಾಡುವಾಗ ಮಕ್ಕಳಿಂದಾಗಿ ಹಿರಿಯರ ತನಕ ಈ ಒಂದು ಮಂತ್ರವನ್ನ, ಶ್ಲೋಕವನ್ನ ಮನಸ್ಸಿನಿಂದ ಹೇಳಿಕೊಂಡು ನೀರ್ ಹಾಕೊಂಡ್ರು ಸರಿ, ಬಾಯಿಂದ ದೊಡ್ಡದಾಗಿ ಹೇಳ್ಕೊಂಡು ಮೈ ಮೇಲೆ ನೀರ್ ಹಾಕೊಂಡ್ರು ಸರಿ, ಗಂಗೆಯಲ್ಲೇ ಮಿಂದೆದ್ದಷ್ಟು ಪವಿತ್ರ. ಎಲ್ಲಾ ನದಿಗಳಲ್ಲೂ ಕೂಡ ಅಂತಹ ಅಮೃತದ ಅಂಶ ಇದೆ. ಆದ್ರೂ ತ್ರಿವೇಣಿ ಸಂಗಮ, ಗಂಗಾ, ಯಮುನಾ, ಸರಸ್ವತಿ ಎನ್ನುವಂತಹ ಆ ಮೂರು ನದಿಗಳ ತ್ರಿವೇಣಿ ಸಂಗಮದ ಸ್ಥಳದಲ್ಲಿ ಇನ್ನೂ ಏನೋ ಒಂದು ಅದ್ಭುತವಾಗಿರುವಂತಹ ಶಕ್ತಿ ಇರಬೇಕು ಎನ್ನುವಂಥದ್ದು ನಮ್ಮ ಹಿರಿಯರ ಒಂದು ನಂಬಿಕೆಯ ಮತ್ತು ಇರ್ಬೋದು. ಅಲ್ಲಿ ವೈಜ್ಞಾನಿಕ ಸತ್ಯವನ್ನ ಕಂಡಿಡಿಬೇಕು ಅಂತ ಹೇಳಿದ್ರೆ ನಮ್ಮ ದೇಶದವ್ರು ಕಂಡುಹಿಡಿದ್ರೆ ಯಾರು ಒಪ್ಕೊಳ್ಳಲ್ಲ, ನಮ್ಮ ದೇಶದವ್ರು ಹೇಳಿದ್ರೆ ಯಾರು ಒಪ್ಕೊಳ್ಳಲ್ಲ. ಅಮೇರಿಕಾದಿಂದ, ಜಪಾನಿನಿಂದ, ರಷ್ಯಾದಿಂದ ಸೈಂಟಿಸ್ಟ್ಗಳು ಬರ್ಬೇಕು, ಅವರು ಇದಕ್ಕೆ ಹೌದು ಅಂತ ಇಲ್ಲಿ ಸೈನ್ ಹಾಕ್ಬೇಕು. ಆವಾಗ ನಮ್ಮ ದೇಶದವರು ಚಪ್ಪಾಳೆ ತಟ್ತಾರೆ. ನಮ್ಮ ದೇಶದವ್ರಿಗೆ ನಂಬಿಕೆ ಇಲ್ಲ. ನಮ್ಮ ದೇಶದ ಹಳೆಯ ವಿಷಯಗಳನ್ನ ಹೇಳಿದ್ರೆ ನಮ್ಮ ದೇಶದವ್ರು ನಂಬಲ್ಲ. ನಮ್ಮ ದೇಶದ ಸೈನ್ಸು ಹೇಳಿದ್ರು ಕೂಡ ನಾವು ನಂಬಲ್ಲ. ನಮಗೆ ಜಪಾನಿನ, ಅಮೇರಿಕದ, ರಷ್ಯಾದ ಸೈಂಟಿಸ್ಟ್ಗಳು ಅವರ ಕಡತವನ್ನು ತೆಗೆದುಕೊಂಡು ಬಂದು ಇಲ್ಲಿ ಇಟ್ಟು ಅದನ್ನ ಇದ್ರಲ್ಲಿ ಅದ್ದಿ ನೋಡಿ ಒಂದು ಸಹಿ ಹಾಕಿ ಇದು ಹೌದು ಅಂತ ಹೇಳಿದ್ರೆ ಮಾತ್ರ ನಂಬಿಕೆ. <laughs> ಇರ್ಲಿ, ಪರವಾಗಿಲ್ಲ. ಇಂದಿನ ವಿಷಯದ ಬಗ್ಗೆ ನಿಮ್ಮ ವಿಚಾರಗಳನ್ನ ಹಂಚ್ಕೊಳ್ಳಿ ಅಂತ ಹೇಳಿಕ್ ಸಮಯನೇ ಇಲ್ಲ, ನಾನೇ ಎಲ್ಲ ಬಡ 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 ಮಾತಾಡ್ಬಿಟ್ಟೆ. ಆಮೇಲೆ ಇನ್ನೂ ಒಂದು ಮುಖ್ಯ ವಿಷಯ ನೋಡಿ ಇಲ್ಲಿ ಇರುವಂತದ್ದು, ಕೆಟ್ಟದಾಗ್ ಬೈತಾ ಇದ್ದಾರೆ. ಯಾರು, ಯಾಕೆ ಗೊತ್ತಿಲ್ಲ. ಆ ನಾಗಸಾಧುಗಳು ಅದ್ ತಿಂತಾರಂತೆ, ಅವ್ರ ಜೊತೆಗೆ ಸತ್ತ ಹೆಣದ ಜೊತೆಗೆ ಹಾಗ್ ಮಾಡ್ತಾರೆ, ಹೀಗ್ ಮಾಡ್ತಾರೆ, ಆಮೇಲೆ ಅವ್ರು ಡ್ರಗ್ಸ್ ತಿಂತಾರೆ, ಅಫೀಮು ಗಾಂಜಾ ಸೇವಿಸ್ತಾರೆ. ನಾವೆಲ್ಲ ಏನ್ ಮೆಡಿಸಿನ್ ತಿಂತಾ ಇದ್ದೀವಲ್ಲ ಇವಾಗ, ಸಕ್ಕರೆ, ಶುಗರು, ಕೊಲೆಸ್ಟ್ರಾಲು, ಅದಕ್ಕೆ ಇದಕ್ಕೆ, ಬಿಪಿಗೆ ಎಲ್ಲದಕ್ಕೂ ಕೂಡ ತಿನ್ನುವಂಥದ್ದು ನಾವು ಡ್ರಗ್ಸೇ. ಅವರು ಡ್ರಗ್ಸ್ ಅಡಿಕ್ಟು ಅಂತ ಹೇಳಿದ್ರೆ ನೋಡಿ, ಪ್ರಮಾಣಬದ್ಧ ಅರಿಯದೆ ಯಾರಾದ್ರೂ ಡ್ರಗ್ಸು ಸೇವಿಸಿದ್ರೆ ಡ್ರಗ್ಸ್ ಅಡಿಕ್ಟ್ಗಳೇ ಆಗೋದು. ಅವರು ಜ್ಞಾನ ಇದೆ ತಲೆಯಲ್ಲಿ ಅಂದ್ರೆ ಡ್ರಗ್ಸ್ ಅಡಿಕ್ಟ್ಗಳಾಗಿರಲ್ಲ. ನಮ್ಮ ಪೂರ್ವಜರ ಆಯುರ್ವೇದದಲ್ಲಿ ಕೂಡ ಗಾಂಜಾ ಇವುಗಳನ್ನೆಲ್ಲ ಮನೆಯ ಔಷಧಿಗಳು, ಸಿದ್ಧೌಷಧ. ನಾಗಾಸಾಧುಗಳ ಬಳಿ ನೀವು ಹೋಗ್ಬಿಟ್ಟು ಕುಳಿತುಕೊಂಡು ಔಷಧಿಗಳನ್ನ ಕೇಳಿ ಹಳೆಯ ತಲೆಮಾರಿನಿಂದ ಕಲ್ತ್ಕೊಂಡು ಬಂದಿರುವಂತದ್ದು ಎಲ್ಲ ಅವರ ಬಳಿ ಬಹಳಷ್ಟಿದೆ. ಅದನ್ನ ಸಂಶೋಧನೆ ಮಾಡ್ಬೇಕು ನಿಜವಾಗಿಯೂ ಹೇಳ್ಬೇಕು ಅಂದ್ರೆ. ನಮ್ಮ ದೇಶದವರು ಯಾರು ಅವ್ರ ಬಳಿ ಹೋಗಿ ಈ ಕೆಲಸ ಮಾಡೋದಿಲ್ಲ. ಅವರು ನಿಯಮಿತವಾಗಿರುವಂತಹ ಗಾಂಜಾವನ್ನ ಸೇವನೆ ಮಾಡ್ತಾರೆ. ಅವರು ಬದುಕುವ ಸ್ಥಳ, ಅಲ್ಲಿಯ ವಾತಾವರಣ ಮತ್ತೆ ಅವರ ದೇಹಕ್ಕೆ ಅದು ಹೊಂದಿಕೆ ಆಗಿದೆ. ಇಲ್ಲದೆ ಇದ್ರೆ ಶತಾಯುಷಿಗಳಾಗಿ ಯಾವ ಸಾಧುಗಳು ಉಳಿಯೋದಿಲ್ಲ. ಡ್ರಗ್ಸ್ ಎಡಿಕ್ಟ್ ಆದವರು ಮಾನಸಿಕ ಅಸ್ವಸ್ಥರಾಗಿ ಡಮಕ್, ಗೋವಿಂದ ಗೋವಿಂದ ಹರ ಹರ ಮಹಾದೇವ ಅನ್ನೋದೇ. ಹಾಗಿಲ್ಲ, ಹಳೆಯ ಕಾಲದ ಪರಂಪರೆ ಅಲ್ಲಿ ವಿಷವನ್ನ ಅಮೃತ ಮಾಡುವ ಗುಣ ಅದ್ರೊಳಗಡೆ ಇರುವಂತದ್ದು. ಆದ್ರಿಂದ ಅವರು ಆಯುಷ್ಯ ವೃದ್ಧಿ ಮಾಡ್ಕೊಂಡಿದ್ದಾರೆ. ಹಾಗಂತ ಹೇಳ್ಕೊಂಡು ನಾವು ಗಾಂಜಾ ಹೋಗಿ ಹೊಡೆದ್ರೆ ಗೋವಿಂದ ಹರ ಹರ ಮಹಾದೇವ, ನಮ್ಗೆ ಅದರ ಪರಿಕಲ್ಪನೆ ಇಲ್ಲ. ಆ ನಾಗಸಾಧುಗಳ ಜೀವನ ಶೈಲಿ, ಅವರು ಬಳಸ್ತಕ್ಕಂಥದ್ದು, ಅವರು ಇರುವ ರೀತಿ ನೀತಿಗೆ ಅವರದೇ ಆಗಿರುವಂತಹ ಕತೆಗಳಿದೆ. ಆಮೇಲೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಫೇಸ್ಬುಕ್ ಆಗಿರ್ಬೋದು, ಇನ್ನೊಂದ್ ಕಡೆ ಎಲ್ಲ ಮಾತನಾಡುವವರಿದಾರಲ್ಲ, ಬಹಳಷ್ಟು ಜನ ಅವ್ರು ಬ್ರಾಹ್ಮಣರು ಅಂತ ಹೇಳ್ಕೊಂಡು ಬೇಜಾನಾಗಿ ಬೈತಾ ಇದ್ದಾರೆ. ಜನಿವಾರ ಹಾಕೊಂಡಿರುವ ಬ್ರಾಹ್ಮಣರು ಅನ್ನುವ ಹಾಗೆ ಅವರನ್ನು ಬೈತಾ ಇದ್ದಾರೆ, ಸ್ವಾಮೀಜಿಗಳು ಅನ್ನೋ ಅರ್ಥದಲ್ಲಿ. ಸಾಧುಗಳು ಸ್ವಾಮೀಜಿಗಳ ಲೆಕ್ಕದಲ್ಲೇ ನಾವು ಅವರನ್ನ ಗೌರವಿಸುವುದು ಯಾಕೆ ಅಂತ ಹೇಳಿದ್ರೆ, ಇವತ್ತು ನಿನ್ನೆಯಿಂದ ನಾಗಸಾಧುಗಳು ಇಲ್ಲ. ಸಹಸ್ರಾರು ಲಕ್ಷಾಂತರ ವರ್ಷಗಳ ನಮ್ಮ ಭಾರತದ ಇತಿಹಾಸದಲ್ಲಿ ನೋಡ್ತಾ ಇದ್ರೆ, ಲಕ್ಷಾಂತರ ನಮಗ್ ಗೊತ್ತಿಲ್ಲ, ನಾವೊಂದು 1000 ವರ್ಷಗಳ ಹಿಂದಿನವರು ಬರ್ದಿಟ್ಟಿದ್ದು, ಅದಕ್ಕಿಂತ ಮೊದಲನೇದು, ಅದಕ್ಕಿಂತ ಮೊದಲನೇದು, ಹೀಗೊಂದಿಷ್ಟು ಅವರು ಹೇಳಿರುವಂತದ್ದನ್ನೆಲ್ಲ ಕೇಳ್ಕೊಂಡಾಗ ನಿಮ್ಗೆ ಇವಾಗ ಕಾಲಗಣನೆ ಸಿಕ್ತಲ್ಲ. 144 ವರ್ಷಕ್ಕೆ ಒಂದು ಮಹಾಕುಂಭ ಅಂತ ಹೇಳಿದ್ರೆ ಎಷ್ಟು ಮಹಾಕುಂಭ ಅನ್ನ ಇವರು ಈ ಕ್ಷಣದವರೆಗೆ ನಡೆದಿದೆ ಅಂತ ಹೇಳಿದ್ರೆ ಆ ಕ್ಷಣದ ನಮ್ಗೆ ಒಂದು ಕರಾರುವಕ್ಕಾಗಿರುವಂತಹ ಸಮಯ ಸಿಕ್ಬಿಡತ್ತೆ ಅಲ್ವಾ? 12 × 12 ಅಂತ ಹೇಳ್ಬಿಟ್ಟು ನಾವು ಗುಣಿಸಿದಾಗ ಎಷ್ಟು ವರ್ಷಗಳು ನಮ್ಗೆ ಸಿಗುತ್ತೆ, ಅದಕ್ಕಿಂತ ಮೊದಲು ಎಷ್ಟು ಸಾವಿರ ವರ್ಷಗಳ ಮೊದಲು ಅಲ್ಲಿ ಕುಂಭಮೇಳಗಳು ಎಷ್ಟು ಸಹಸ್ರ ವರ್ಷದಿಂದ ನಡ್ಕೊಂಡು ಬರ್ತಾ ಇತ್ತು ಅನ್ನೋದು ಪಕ್ಕ ಟೈಮ್ ಸಿಕ್ಬಿಡತ್ತೆ ನಮ್ಗೆ ಅಲ್ವಾ? ಈಗ ಈ ಸಾಧುಗಳು ಏನ್ ಮಾಡ್ತಾ ಇದ್ದಾರೆ, ಹಳೆಯ ಕಾಲದಿಂದ ಅವ್ರು ಬರ್ತಾ ಇದ್ದಾರೆ, ಅವರ ರೀತಿ ನೀತಿ ಇದೆ. ಯಾವ ಪರಿಸರದಲ್ಲಿ ಯಾವ ಉದ್ದೇಶದಿಂದ ಯಾಕಾಗಿ ಅವರು ಆ ಆಹಾರ ಪದ್ಧತಿ ಮತ್ತೆ ಆ ರೀತಿ ಜೀವನ ಮಾಡ್ಲಿಕ್ಕಾಯ್ತೋ ಗೊತ್ತಿಲ್ಲ. ಆದರೆ ಅವರ ಜೀವನದ ನಿಜವಾದ ಉದ್ದೇಶ, ಜೀವನದ ನಿಜವಾದ ಉದ್ದೇಶ ಸನಾತನ ಧರ್ಮದ ರಕ್ಷಣೆ ಅಂತ ಅವರು ಬಾಯಲ್ಲಿ ಹೇಳ್ತಾರೆ.
ಆಮೇಲೆ ಧರ್ಮದವನ್ನ ರಕ್ಷಣೆ ಮಾಡ್ಬೇಕಾಗಿರುವಂತಹ ಸಂದರ್ಭ ಬಂದಾಗ ಅವರು ಹೋರಾಟಕ್ಕೆ ಬರ್ತೀವಿ ಅಂತ ಹೇಳ್ತಾರೆ. ಹೀಗೆಲ್ಲ ಇದ್ದಾಗ ಅವರ ಬಗ್ಗೆ ನಾವೊಂದು ಗೌರವ ಭಾವನೆಯನ್ನ ಇಟ್ಕೊಳ್ತೇವೆ. ಯಾಕೆ ಹೇಳಿ? ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನ ರಕ್ಷಣೆ ಮಾಡ್ಲಿಕ್ಕೆ ಇದ್ರೆ ಮಾತ್ರ ಧರ್ಮ ನಮ್ಮನ್ನ ರಕ್ಷಣೆ ಮಾಡತ್ತೆ. ಇಲ್ಲಿ ನಮ್ಮ ಹೊಗಳಿಕೆ ಮಾಡ್ಕೊಳ್ಳೋದಾಗ್ಲಿ ಅಥವಾ ಇನ್ಯಾರನ್ನೋ ತೆಗಳುವ ಕೆಲಸವಾಗ್ಲಿ ನಾವು ಮಾಡ್ತಾ ಇಲ್ಲ. ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕಾರ, ನಮ್ಮ ಭಾರತ, ನಮ್ಮ ಖಂಡ, ನಮ್ಮ ದೇಶದ ಪರಂಪರೆ ಹೀಗಿದೆ ಅಲ್ವಾ? ಆಫ್ರಿಕಾ ದೇಶದ ಟ್ರೈಬ್ಸ್ಗಳು ಅವುಗಳು ಅವ್ರದ್ದೆಲ್ಲ ರೀತಿ ನೀತಿ ನೋಡ್ಬೇಕು. ಹೋಗ್ಬಿಟ್ಟು ನಾವು ವಿಡಿಯೋ ತೆಗೆದ್ಬಿಟ್ಟು ಹೋಗಿ ನಾವು ಡಾಕ್ಟರ್ ಬ್ರೋ ಹೋಗಿ ಹೋಗಿ ತೋರಿಸ್ತಾರಲ್ಲ, ನಮ್ಗೆ ಬಹಳ ಖುಷಿ. ಕರ್ನಾಟಕದ ಡಾಕ್ಟರ್ ಬ್ರೋ ಹೋಗಿ ಆಫ್ರಿಕಾದ ಟ್ರೈಬ್ಸ್ ಜನರನ್ನೆಲ್ಲ ತೋರಿಸ್ತಾರೆ, ಅವರ ಜೀವನದ ರೀತಿ ನೀತಿ, ಮನುಷ್ಯನ ಮನುಷ್ಯನ್ ತಿಂದು ಬದುಕ್ತಾ ಇದ್ದಂತಹ ಶೈಲಿಗಳನ್ನೆಲ್ಲ ಅವರು ತೋರಿಸ್ತಾ ಇರ್ಬೇಕಾದ್ರೆ, ಮನುಷ್ಯರು ಈಗ್ಲೂ ಕೂಡ ತೋರಿಸ್ತಾ ಇರ್ಬೇಕಾದ್ರೆ ನಾವು ಲೈವ್ ನೋಡ್ತೇವಲ್ಲ, ಅವರ ರೀತಿ ನೀತಿಗಳನ್ನ. ಅದನ್ನ ನೋಡಿದಾಗ ನಾವು ವಾವ್, ಹೀಗೆಲ್ಲ ಇರ್ತಾರ ಮನುಷ್ಯರು ಅಂತ ಆಶ್ಚರ್ಯಚಕಿತರಾಗಿ ನೋಡ್ತೇವೆ. ನಮ್ಮ ದೇಶದಲ್ಲಿ ಯಾವುದೋ ಒಂದು ಜನಾಂಗ, ಯಾವುದೋ ಒಂದು ಪಂಥ ಅದು ನಡ್ಕೊಂಡು ಬರ್ತಾ ಇರುವಂತಹ ರೀತಿಯನ್ನ ನಾವು ಕಡೆಗಣಿಸಿ ಮಾತಾಡ್ತೇವೆ. ಅವರ ಉದ್ದೇಶ ಉತ್ತಮವಾಗಿದ್ದಾಗ ಕೆಲವೊಂದನ್ನ ನಾವು ಮೈನಸ್ ಪಾಯಿಂಟ್ ಇದ್ರು ರೈಟ್ ಕೊಡ್ಲೇಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ದೇಶದ ಜನರನ್ನೇ ಅವರು ಹಿತವನ್ನೇ ಕೇಳ್ತಾ ಇದ್ದಾರೆ. ಲೋಕ ಕಲ್ಯಾಣ, ದೇಶವೊಂದೇ ಅವ್ರು ಹೇಳಲ್ಲ, ಸಂಪೂರ್ಣ ಪ್ರಪಂಚದ ಕಲ್ಯಾಣಕ್ಕೋಸ್ಕರ ನಾವು ಈ ಸಿದ್ಧಿಯನ್ನ ಮಾಡ್ತಾ ಇದ್ದೀನಿ, ಯೋಗವನ್ನ ಮಾಡ್ತಾ ಇದ್ದೀನಿ ಅಂತ. ಅಲ್ಲಿ ಲೈವ್ಗಳಲ್ಲೆಲ್ಲ ರೀಲ್ಸ್ ಮಾಡೋರು ಹೋಗಿರ್ತಾರಲ್ಲ, ಬರೀ ಸುಳ್ಳು. ಯಾರ್ಯಾರೋ ದೂಕಿ ಯಾರ್ಯಾರ್ದೋ ಆ ಸಾಧುಗಳನ್ನ ಕಿಚ್ಚು ಹೊತ್ಸಿ ಆಮೇಲೆ ವಿಡಿಯೋ ತೆಗೆದು ಇವ್ರು ಲೈವ್ಗೆ ರೀಲ್ಸ್ ಮಾಡಿ ಬಿಟ್ಟು ಮೇಲ್ಗಡೆ ಕೆಟ್ಟ ಕೆಟ್ಟ ಸ್ಲೋಗನ್. ಇದಕ್ಕೋಸ್ಕರನೇ ಒಂದಿಷ್ಟು ಜನ ಹೋಗಿದ್ದಾರೆ. ಸಂಕಟ, ಉರಿ ತಡಿಲಿಕ್ಕಾಗ್ತಾ ಇಲ್ಲ. ಭಾರತ ಅನ್ನೋದು ಪ್ರಪಂಚಕ್ಕೆ ಹೆಸರು ಮಾಡ್ತಾ ಇದೆ, ಜನ ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ದಾರೆ. ಗೌರವ ಕೊಡಿ, ಏನಾದ್ರೂ ಆಗ್ಲಿ, ಈಗ ನಡೆಯೋದ್ ನಡೆದೋಗತ್ತೆ, ಮತ್ತೆ ಕುಂಭಮೇಳ ಬರೋದ್ 144ಕ್ಕೆ ನಾವು ಬದುಕಿರೋದಿಲ್ಲ. ಆದ್ರಿಂದ ನಾವು ಈ ಕ್ಷಣವನ್ನ ಹೆಮ್ಮೆ ಪಡ್ಬೇಕು. ನೋಡಿ, ಸಮಯ ಆಗೋಯ್ತು. ನಿಮ್ಮ ಅಮ್ಮ ಯಾವ ಊರು ನಿಮ್ದು? ನಮ್ಮ ಊರು, ನೀವ್ ಇವಾಗಾಗ್ಲೇ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನೆಲ್ಲ ಗಮನಿಸಿದ್ರೆ ನಿಮಗ್ ಗೊತ್ತಾಗ್ತಾ ಇತ್ತು. ನಮ್ಮ ಊರು ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ನಗರ, ಬಿದನೂರು ನಗರ, ಶಿವಪ್ಪ ನಾಯಕ ನಾಳಿದ ಕೋಟೆ, ಬಿದನೂರು ಸಾಮ್ರಾಜ್ಯದ ನಗರ ಅಂತ ಹೇಳ್ಬಿಟ್ಟು. ಓಕೆನಾ? ನನ್ನ ಊರು. ಧನ್ಯವಾದಗಳು, ಧನ್ಯವಾದಗಳು. ನೀವು ಈಗ ಈ ಲೈವ್ ಕಾರ್ಯಕ್ರಮಕ್ಕೆ ಸೇರ್ಕೊಂಡಿದ್ದೀರಾ. ನಿಮ್ಗೆ ನಾನು ಇಷ್ಟೊತ್ತು ತನಕ ಒಂದು ಪುಟ್ಟ ಭಾಷಣವನ್ನ, ಚಿಂತನೆಯನ್ನ ನೀಡ್ದೆ. ಇದ್ರ ಬಗ್ಗೆ ನಿಮ್ಮ ಏನು ವಿಚಾರಗಳನ್ನ ಒಂದ್ಸತಿ ಆಲೋಚನೆಗೆ <laughs> ಬಿಡಿ. ವಾಚಶ್ವಿನಿಯ ಕೆಲಸ ಏನು ಹೇಳಿದ್ರೆ ಒಳ್ಳೆಯ ಉತ್ತಮವನ್ನ ಚಿಂತನೆ ಮಾಡಿ ನಿಮ್ಗೆ ಬಿಟ್ಬಿಡೋದು. ಅದನ್ನ ನೀವು ಪಾಸಿಟಿವ್ ಆಗಿ ತೆಗೆದುಕೊಳ್ಳಿ ಅಥವಾ ನೆಗೆಟಿವ್ ಆಗಿ ಆಲೋಚನೆ ಮಾಡಿ. ಎಲ್ಲರ ತಲೆಯನ್ನ ಕಂಟ್ರೋಲ್ ಮಾಡೋದು ನಮ್ಮಿಂದ ಆಗೋದಿಲ್ಲ. ಅವರವರ ಮನಸ್ಸಿನ ಚಿಂತನೆಗೆ ತಕ್ಕ ಹಾಗೆ ಅವರವರು ಆ ವಿಷಯಗಳನ್ನ ತಿಳಿಯುವ ಸಾಮರ್ಥ್ಯ ಹೊಂದಿರುತ್ತೆ ಅಲ್ವಾ? ಒಂದೊಂದು ಮೆದುಳಿನ ಕ್ಷಮತೆ ಒಂದೊಂದು ರೀತಿ. ಆದ್ರಿಂದ ತಿಳಿಸುವಂತಹ ಒಂದು ಆಸಕ್ತಿ ಮತ್ತೆ ಕರ್ತವ್ಯ ಏನಿದೆ ಅದನ್ನ ಮುಕ್ತಾಯ ಮಾಡಿದ್ದೇನೆ. ಮುಂದಿನದು ನಿಮ್ಮ ಆಲೋಚನೆಗೆ ಬಿಟ್ಟದ್ದು. ಧನ್ಯವಾದಗಳು, ನಮಸ್ತೆ. ಇಂದಿನ ಕಾರ್ಯಕ್ರಮವನ್ನ ಈಗ ಸಮಾಪ್ತಿಗೊಳಿಸ್ತಾ ಇದ್ದೇನೆ. ಮುಕ್ತಾಯದ ಹಂತಕ್ಕೆ ಬಂದಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಹರ ಹರ ಮಹಾದೇವ್. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸನ್ಮಂಗಲಾನಿ ಭವಂತು. ಓಂ ಶಾಂತಿ ಶಾಂತಿ. ಭಾರತ ಮಾತೆಗೆ ಜಯವಾಗಲಿ. ಮಹಾಕುಂಭ ಮೇಳದ ಈ ಒಂದು ಸುಸಂದರ್ಭ ಪ್ರಪಂಚಕ್ಕೆ ಭಾರತೀಯರು ಅಂದ್ರೆ ಏನು, ಭಾರತೀಯರ ಶಕ್ತಿ ಮತ್ತೆ ಭಕ್ತಿ ಮತ್ತೆ ಯುಕ್ತಿ, ಅದರ ಒಳಗಿರುವಂತಹ ವೈಜ್ಞಾನಿಕ ಸತ್ಯಗಳು ಪ್ರಪಂಚಕ್ಕೆ ಗೊತ್ತಾಗಲಿ ಎನ್ನುವಂತಹ ಒಂದು ತುಂಬ ಉತ್ತಮ ಆಸೆ ಮತ್ತೆ ಆಕಾಂಕ್ಷೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಈ ಕ್ಷಣ ಈಗ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗ್ಲಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ.